ಹಲೋ, ಹಾಯ್, ನಮಸ್ತೆ. Welcome back to Prakara Kannada vlogs. ಇವತ್ತಿನ recipe sweet corn pulao. Sweet corn pulao ರೆಸಿಪಿನ ನಾನು ಯಾವ ರೀತಿ ಮಾಡ್ತಾ ಇದ್ದೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. Pulao ಮಸಾಲೆಗೆ ಅಂತ ನಾನಿಲ್ಲಿ ಸ್ವಲ್ಪ ಚಕ್ಕೆ, 4ರಿಂದ 5 ಲವಂಗ, 6ರಿಂದ 8 ಪೆಪ್ಪರ್, 5 ಏಲಕ್ಕಿ ತಗೊಂಡು ಇದನ್ನು ಡ್ರೈ ಆಗಿರೋ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಡ್ರೈ ಆಗಿ ಪೌಡರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸಣ್ಣ ಪೀಸ್ ಶುಂಠಿ ಮತ್ತು 2 ಹಸಿಮೆಣಸು ತಗೊಂಡು ಮಿಕ್ಸಿ ಜಾರಲ್ಲಿ ಇದನ್ನು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡ್ತಾ ಇದ್ದೇನೆ. ಪುಲಾವ್ಗೆ ಬೇಕಾದಂತಹ ತರಕಾರಿನ ನಾನಿಲ್ಲಿ ಆಲ್ರೆಡಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. 3/4 ಕಪ್ Sweet corn, 1 ಕಪ್ಪು Beans ಮತ್ತು Carrot, ಅರ್ಧ ಕಪ್ ಈರುಳ್ಳಿ, 1 ಕಪ್ ಆಲೂಗಡ್ಡೆ, ಅರ್ಧ ಕಪ್ ಕೊತ್ತಂಬರಿ ಸೊಪ್ಪು ಮತ್ತು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಮಸಾಲೆ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1 ಲಿಂಬೆಹಣ್ಣು ಮತ್ತು 3/4 ಗ್ಲಾಸ್ ಅಕ್ಕಿ ಇದೆಲ್ಲವನ್ನು ಒಟ್ಟಿಗೆ ಜೋಡಿಸ್ಕೊಂಡಿಟ್ಟಿದ್ದೇನೆ. ಫಸ್ಟು ನಾನಿಲ್ಲಿ ಒಂದು Cooker ನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡು ಅದು ಬಿಸಿ ಆದ ಕೂಡಲೇ 4ರಿಂದ 5 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೇನೆ. ತುಪ್ಪ ಬಿಸಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ತಾ ಇದ್ದೇನೆ. ಹಸಿ ವಾಸನೆ ಹೋದ ಕೂಡಲೇ ಇದಕ್ಕೆ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಅಷ್ಟೇ ಹಸಿ ವಾಸನೆ ಹೋಗುವವರೆಗೂ, ಅಂದರೆ ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಮಾಡ್ತಾ ಇರ್ತೇನೆ. ಆಮೇಲೆ ಇದಕ್ಕೆ ಡ್ರೈ ಮಸಾಲೆ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟು ನಾನಿಲ್ಲಿ ಆಲ್ರೆಡಿ ಕಟ್ ಮಾಡಿಟ್ಟಿರುವಂತಹ ತರಕಾರಿಗಳನ್ನು ಸೇರಿಸ್ಕೊಳ್ತಾ ಹೋಗ್ತೇನೆ. ಮೊದಲಿಗೆ Beans ಮತ್ತು Carrot, ಆಲೂಗಡ್ಡೆ, Sweet corn ಹಾಕ್ಕೊಂಡಿದ್ದೇನೆ. ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಯಾಕಂದರೆ ಆಯಿಲಿ ಅಂಶ ಕಡಿಮೆ ಆದರೆ ಇಲ್ಲಿ ಫ್ರೈ ಮಾಡುವಾಗ ತಳ ಹಿಡ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ತಾ ಇದ್ದೇನೆ. ಐಸ್ ಕ್ರೀಮ್ನ ಸ್ಪೂನಲ್ಲಿ 2 ಸ್ಪೂನು ಅರಶಿನ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನಿಮಗೆ ಗೊತ್ತಿರುವ ಹಾಗೆ ಅರಶಿನ ಪುಡಿ ಅಡುಗೆಗೆ ಹಾಕ್ಕೊಳ್ಳೋದ್ರಿಂದ ತುಂಬ ಪ್ರಯೋಜನ ಇದೆ. ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಹೊಟ್ಟೆ ನೋವು, ಜ್ವರ, ಕಫ, ಕೆಮ್ಮು, ಅಸ್ತಮ ಸಮಸ್ಯೆಯಿಂದನೂ ದೂರ ಇಡ್ಬೋದು. ಮತ್ತು ಇಲ್ಲಿ ಪುಲಾವ್ಗೆ ಕಲರನ್ನು ಚೆನ್ನಾಗಿ ಬರುತ್ತೆ. ನೆಕ್ಸ್ಟು 2 ಸ್ಪೂನು Garam masala ಹಾಕ್ಕೊಂಡಿದ್ದೇನೆ. ಇನ್ಸ್ಟೆಂಟ್ ಬಿರಿಯಾನಿ Masala powder ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದು ಟೋಟಲಿ ಆಪ್ಷನಲ್. ಬಿರಿಯಾನಿ Masala powder ಹಾಕೋದ್ರಿಂದ Pulao ರಿಚ್ಚಾಗಿ ರುಚಿ ಮತ್ತು ಪರಿಮಳ ಕೂಡ ಕೊಡುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾನಿಲ್ಲಿ ಬಿರಿಯಾನಿ ಮಸಾಲ ಪೌಡರನ್ನು ಆ್ಯಡ್ ಮಾಡಿದ್ದೇನೆ. ಇದೆಲ್ಲ ಬಿರಿಯಾನಿ ಮಸಾಲ ಪೌಡರನ್ನೆಲ್ಲ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ಹಾಫ್ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ ಇದಕ್ಕೊಂದು Cooker ನ ಲಿಡ್ಡಿಂದ ಕ್ಲೋಸ್ ಮಾಡಿ 2ರಿಂದ 3 ನಿಮಿಷ ಬೇಯುವುದಕ್ಕೆ ಬಿಡ್ತೇನೆ. ಈ ಥರ ಲಿಡ್ ಕ್ಲೋಸ್ ಮಾಡಿ ತರಕಾರಿನ ಬೇಯುವುದಕ್ಕೆ ಬಿಟ್ಟರೆ ನಾವು ಹಾಕ್ಕೊಂಡಿರುವಂತಹ ಮಸಾಲೆ ಪೌಡರು ತರಕಾರಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಆಮೇಲೆ ಟೇಸ್ಟೂ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣದಿಂದ ಈ ಥರ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡ್ತೇನೆ ಅಷ್ಟೇ. ಈ ಹಂತದಲ್ಲೇ ನಾನು ಪುಲಾವ್ಗೆ ಎಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಚೆನ್ನಾಗಿ ತೊಳೆದು ಇಟ್ಕೊಂಡಿರುವಂತಹ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸೋನಾ ಮಸೂರಿ ಸ್ಟೀಮ್ ಅನ್ನೋ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. 2 ಪೀಸ್ ಲಿಂಬೆಯಲ್ಲಿ 1 ಪೀಸ್ ಲಿಂಬೆ ರಸವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ಇನ್ನೊಂದು ಪೀಸ್ ಲಿಂಬೆ ರಸವನ್ನು ನಾನು Pulao ರೆಡಿ ಆದಮೇಲೆ ಸರ್ವ್ ಮಾಡೋದಕ್ಕಿಂತ ಮುಂಚೆ ಹಾಕ್ಕೊಂಡು ಸರ್ವ್ ಮಾಡ್ತೇನೆ ಅಷ್ಟೇ.
3/4 ಗ್ಲಾಸ್ ಅಕ್ಕಿಗೆ
ನಾನಿಲ್ಲಿ 2 ಗ್ಲಾಸು ನೀರು ಹಾಕ್ಕೊಂಡಿದ್ದೇನೆ. ಮೇಲಿಂದ 2 ಸ್ಪೂನು ತುಪ್ಪ ಹಾಕಿ ಒಂದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯುವುದಕ್ಕೆ ಬಿಡ್ತೇನೆ. Pulao ಬೇಯುವ ಟೈಮಲ್ಲಿ ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಗೋಡಂಬಿ ಮತ್ತು ದ್ರಾಕ್ಷಿ ಹಾಕೋದ್ರಿಂದ ಪುಲಾವ್ನ ಟೇಸ್ಟು ರಿಚ್ ಆಗಿ ಬರುತ್ತೆ. ನಾನಿಲ್ಲಿ ಸಲಾಡಿಗೆ ಅಂತ 3 ಈರುಳ್ಳಿ, 1 Cucumber, 1 ಹಸಿಮೆಣಸು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ನೀಟಾಗಿ ಕಟ್ ಮಾಡಿ ಮೊಸರು ಜೊತೆ ಸೇರಿಸ್ಕೊಂಡಿದ್ದೇನೆ. ಸಲಾಡಿಗೆ ಅಂತ ಇಲ್ಲಿ ಒಗ್ಗರಣೆನೂ ಹಾಕ್ಕೊಂಡಿದ್ದೇನೆ. ಒಗ್ಗರಣೆ ಹಾಕೋದ್ರಿಂದ Salad ತುಂಬ ಚೆನ್ನಾಗಿ ಟೇಸ್ಟ್ ಮತ್ತು ಪರಿಮಳ ಕೂಡ ಕೊಡುತ್ತೆ. Salad ಎಲ್ಲ ರೆಡಿ ಮಾಡಿಕೊಳ್ಳುವಾಗಲೇ ಇಲ್ಲಿ Cooker 3 ವಿಸಿಲ್ ಹಾಕಿಸಿ Cooker ಆಫ್ ಮಾಡ್ಕೊಂಡಿದ್ದೇನೆ. ಕುಕ್ಕರದು ಪ್ರೆಷರ್ ಫುಲ್ ಕೂಲ್ ಆದಮೇಲೆ ಲಿಡ್ ಓಪನ್ ಮಾಡಿದ್ದೇನೆ. ನಾನೀಗ ಇದಕ್ಕೆ ಫ್ರೈ ಮಾಡಿರೋ ದ್ರಾಕ್ಷಿ ಮತ್ತು ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೇನೆ. ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ನಾನಿಲ್ಲಿ ಪುಲಾವ್ಗೆ ಅಂತ ಒಂದು ಲಿಂಬೆ ಹುಳಿ ತಗೊಂಡಿದ್ದೆ.
ಹಾಕ್ಕೊಂಡಿದ್ದೇನೆ.
ಅದನ್ನು ಕಟ್ ಮಾಡಿ 2 ಪೀಸ್ ಮಾಡಿಕೊಂಡಿದ್ದೆ. ಒಂದು ಪೀಸ್ ಲಿಂಬೆದು ರಸವನ್ನು ಲಿಡ್ ಕ್ಲೋಸ್ ಮಾಡೋದಕ್ಕಿಂತ ಮುಂಚೆ ಹಾಕ್ಕೊಂಡಿದ್ದೆ. ಇನ್ನುಳಿದ ಒಂದು ಪೀಸ್ ಲಿಂಬೆದು ರಸವನ್ನು ಈಗ ಸೇರಿಸ್ಕೊಳ್ತಾ ಇದ್ದೇನೆ. ಇದೆಲ್ಲವನ್ನು ನಾನು ಇವಾಗಲೇ ಮಿಕ್ಸ್ ಮಾಡ್ತಾ ಇಲ್ಲ. Pulao ಬಿಸಿ ಇರುವಾಗಲೇ ಮಿಕ್ಸ್ ಮಾಡಿದರೆ ಅದು ಫುಲ್ ಮುದ್ದೆ ಆಗಿಬಿಡುತ್ತೆ. ಆವಾಗ ಟೇಸ್ಟನ್ನು ಚೆನ್ನಾಗಿ ಬರಲ್ಲ. ಆದ್ದರಿಂದ ನಾನು Pulao ಸ್ವಲ್ಪ ಕೂಲ್ ಆದಮೇಲೆ ಮಿಕ್ಸ್ ಮಾಡ್ಕೊಳ್ತೇನೆ. Pulao ಸ್ವಲ್ಪ ಕೂಲ್ ಆದಮೇಲೆ ಎಲ್ಲವನ್ನ ಮಿಕ್ಸ್ ಮಾಡಿಕೊಂಡ್ರೆ ಉದುರುದುರಾಗಿರುತ್ತೆ. ಈ ಉದುರುದುರಾಗಿರೋ ಪುಲಾವನ್ನು Salad ಜೊತೆ ತಿನ್ನೋಕೆ ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬ Easy ಮತ್ತು ಟೇಸ್ಟಿಯಾಗಿರೋ ಸ್ವೀಟ್ ಕಾರ್ನ್ Pulao ರೆಸಿಪಿ ಮಾಡೋದನ್ನು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಕೊಡೋದನ್ನು ಮರಿಬೇಡಿ. ಇನ್ನು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಾನು ಅಪ್ಲೋಡ್ ಮಾಡಿದಂತಹ ಎಲ್ಲ ವಿಡಿಯೋವನ್ನು ನೋಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಹೊಸ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.